ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಕೆರೆಕಟ್ಟೆಯ ಮಾತೊಳ್ಳಿ ಸಮೀಪ ಲಾರಿ ಹಾಗೂ ಖಾಸಗಿ ಬಸ್ ನಡುವೆ ಭೀಕರ ಅಪಘಾತ ಸಂಭವಿಸಿದ್ದು, ಅಪಘಾತದಲ್ಲಿ ಐದಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯ ಹಾಗೂ ಹದಿನೈದಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಅಪಘಾತ ಸಂಭವಿಸಿ ಒಂದು ಗಂಟೆ ಕಳೆದರೂ ಕೂಡ ಆಂಬ್ಯುಲೆನ್ಸ್ ಬಾರದ ಹಿನ್ನೆಲೆ ನೂರ ಹನ್ನೆರಡು ಹಾಗೂ ಶೃಂಗೇರಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳೇ ಗಾಯಾಳುಗಳನ್ನು ಆಸ್ಪತ್ರೆಗೆ ಕರೆದೊಯ್ದು ಮಾನವೀಯತೆ ಮೆರೆದಿದ್ದಾರೆ. ಪೊಲೀಸರ ನಡೆಗೆ ಸಾರ್ವಜನಿಕರಿಂದಲೂ ಪ್ರಶಂಸೆ ವ್ಯಕ್ತವಾಗಿದೆ. ಇನ್ನು ಸರಿಯಾದ ಸಮಯಕ್ಕೆ ಆಂಬ್ಯುಲೆನ್ಸ್ ಬಾರದ ಕಾರಣ ಜನಸಾಮಾನ್ಯರಿಗೆ ಸಮಸ್ಯೆ ಎದುರಾಗುತ್ತಿದೆ. ತಕ್ಷಣ ಆಂಬ್ಯುಲೆನ್ಸ್ ನೆರವಿಗೆ ಹೋಗಬೇಕಾಗಿದ್ದರೂ ಕೂಡ ಅಸಡ್ಡೆ ತೋರಿದ ನೂರ ಎಂಟು ಆಂಬ್ಯುಲೆನ್ಸ್ ವಿರುದ್ಧ ಗಾಯಾಳುಗಳು ಆಕ್ರೋಶ ಹೊರಹಾಕಿದ್ದಾರೆ.
Accident ಆಯಿತು ಮತ್ತು ನೀವು ಆ್ಯಂಬುಲೆನ್ಸ್ ಕಾಲ್ ಮಾಡಿದಾಗ ಏನು ರೆಸ್ಪಾನ್ಸ್ ಮಾಡಿದ್ರು, ಏನು ಹೇಳಿದ್ರು?
ಹನ್ನೊಂದು ಹನ್ನೊಂದು ಕಾಲಿಗೆ Accident ಆಗಿದೆ. ನಾವು ಆಂಬುಲೆನ್ಸ್ ಅವ್ರಿಗೆ ಕೊಪ್ಪ ಕಾಲ್ ಮಾಡಿದಾಗ ಅವರು ಕೊಪ್ಪದಿಂದ ಬರಬೇಕು, ಶೃಂಗೇರಿಲಿ ಆಂಬುಲೆನ್ಸ್ ಇಲ್ಲ ಅಂತ ಹೇಳಿದ್ರು. ನೀವು ಕೊಪ್ಪದಿಂದ ಇಲ್ಲಾಂದರೆ ನೀವು ಬೇರೆ ವ್ಯವಸ್ಥೆ ಮಾಡಿ ಅಂತ ಹಾಗೆಲ್ಲ ಹೇಳಿದ್ರು ನಮ್ಮ ಹತ್ರ. ಮತ್ತು ಇಲ್ಲಿ ಕರ್ಕೊಂಬರ್ತಾ ಎಲ್ಲರಿಗೂ ಎಲ್ಲರಿಗೂ ತುಂಬ ಸೀರಿಯಸ್ ಇದೆ. ಒಬ್ಬರು ಮುಖ ಒಡೆದೋಗಿದೆ, ಒಬ್ಬೊಬ್ರಿಗೆ ಒಂದೊಂದು ಇದಾಗಿದೆ. ಹಾಗೆ
ಎಷ್ಟು ಜನ ಇದ್ದಾರೆ ಅಂದರೆ Accident ಒಟ್ಟು?
ಒಂದು ಮೂವತ್ತು ಜನ ಇದ್ದಾರೆ. ಎಲ್ಲರಿಗೂ ಪೆಟ್ಟಾಗಿದೆ, ಆಲ್ಮೋಸ್ಟ್ ಎಲ್ಲರಿಗೂ ಪೆಟ್ಟಾಗಿದೆ. ತಲೆಗೆ ಪೆಟ್ಟಾಗಿರೋದು ಹೆಚ್ಚು, ತಲೆಗೆ ಪೆಟ್ಟಾಗಿರೋದು ಎಲ್ಲರಿಗೂ. ಎರಡು ಜನ ಸೀರಿಯಸ್ ಇದ್ದಾರೆ ಅದರಲ್ಲೂ.
ಮತ್ತೆ ಹೇಗೆ ಬಂದ್ರಿ ಅಲ್ಲಿಂದ?
ಹಾಗೆ ಅಲ್ಲಿಂದ ಕೆಲವು ಫಸ್ಟಿಗೆ Accident ಆದಾಗ ಇವರು ಬಂದಿದ್ದು ಆಟೋದಲ್ಲಿ ಬಂದಿದ್ದು, ಇವರೆಲ್ಲ ಆಟೋದಲ್ಲಿ ಬಂದಿದ್ದು. ಆಂಬುಲೆನ್ಸ್ ಯಾವುದೂ ಬಂದಿಲ್ಲ. ಬೇರೆ ಬೇರೆ ಗಾಡೀಲಿ, ಪೊಲೀಸ್ ಗಾಡೀಲಿ ಪೊಲೀಸವ್ರು ಹೋಗಿದ್ರು ಹೋಗಿದ್ರು ಅವರು ಕರ್ಕೊಂಬಂದಿದ್ದಾರೆ. ಬೇರೆ ಬೇರೆ ಗಾಡೀಲಿ ಆಟೋದಲ್ಲೆಲ್ಲ ಬಂದಿದ್ದಾರೆ.
ಹನ್ನೊಂದು ಹನ್ನೊಂದುವರೆ ಆಗಿದೆ. ಅಲ್ಲಿ ಬರುವಾಗ ಲಾರಿ ರಾಂಗ್ ಸೈಡಿಗೆ ಬಂದಿದೆ. ಸಿಂಗಲ್ ರೂಟ್ ಬೇರೆ, ರೋಡು ಸರಿ ಇಲ್ಲ, ರೋಡ್ ಸರಿ ಮಾಡೋದು ಇಲ್ಲ ಅಲ್ಲಿ.
ನೀವು ಗಾಡಿಯಲ್ಲೇ ಇದ್ರಾ ಹೇಗೆ?
ಗಾಡೀಲೇ ಇದ್ದೆ ನಾನು.
ಆ, ಇದು ಅದು ಆ ಟೈಮಲ್ಲಿ ಆ್ಯಂಬುಲೆನ್ಸ್ಗೆ ಏನಾದ್ರು ಕಾಲ್ ಮಾಡಿದ್ರು?
ಆಂಬುಲೆನ್ಸಿಗೆ ಫೋನ್ ಮಾಡಿದ್ವಿ, ಬರೋದೇ ಬಂದೇ ಇರಲಿಲ್ಲ, ಲೇಟಾಗಿತ್ತು ಫುಲ್ಲು.
ಎಷ್ಟೊತ್ತಿಗೆ ಬಂತು ಆ್ಯಂಬುಲೆನ್ಸು?
ಆಂಬುಲೆನ್ಸ್ ಜಸ್ಟ್ ಒಂದು ಅರ್ಧ ಗಂಟೆ ಆಗಿತ್ತೇನೋ ಬಂದು, ಒಂದೂವರೆ.
ಒಟ್ಟು ಎಷ್ಟು ಜನ ಇದ್ದರು ಬಸ್ಸಲ್ಲಿ?
ಒಂದು ಬಸ್ಸಲ್ಲಿ ತುಂಬ ಜನ ಇದ್ದರು, ಫೇಸ್ ತುಂಬ ಜನಕ್ಕೆ ಪೆಟ್ಟಾಗಿದೆ, ಹದಿನೈದು ಇಪ್ಪತ್ತು ಜನಕ್ಕೆ ಪೆಟ್ಟಾಗಿದೆ.
ಹಾಂ.
ಅದು ಅಂದರೆ ನಾವು ನಿದ್ರೆಯಲ್ಲಿ ಇದ್ವಿ ಬಸ್ಸಲ್ಲಿ. ಆ ಟಿಪ್ಪರವನು ಡೈರೆಕ್ಟಾಗಿ ಬಂದು Accident ಮಾಡಿದ್ದವನು.
ಹ್ಞೂ.
ನಮ್ಗೆ ಗೊತ್ತೇ ಇಲ್ಲ, ಪೆಟ್ಟಾದ ಮೇಲೆ ಗೊತ್ತಾಗಿದ್ದು ಏನು ವಿಷಯ ಅಂತ. ಅದು ಆಂಬುಲೆನ್ಸ್ಗೆ ಫೋನ್ ಮಾಡಿದ್ದಾರೆ.
ಆ ಟೈಮಲ್ಲಿ ಆ್ಯಂಬುಲೆನ್ಸ್ಗೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರಾ?
ಆ್ಯಂಬುಲೆನ್ಸು ಎಲ್ಲರನ್ನು ಇಲ್ಲಿ ಕರ್ಕೊಂಬಂದು ಬಂದಮೇಲೆ ಆ ಎರಡು ಆ್ಯಂಬುಲೆನ್ಸನ್ನು ಕಳಿಸಿದ್ದಾರೆ.
ಹ್ಞೂ.
ಅವ್ರಿಗೆ ಸ್ವಲ್ಪ ಆದ್ರೂ ಜವಾಬ್ದಾರಿ ಇಲ್ವಾ ಸರ್? ಹಾಂ,
ಈಗ ನೀವು ಅಲ್ಲಿಂದ Accident ಆಗಿ ಸ್ಥಳದಿಂದ ಇಲ್ಲಿಗೆ ಆಸ್ಪತ್ರೆಗೆ ಹೇಗೆ ಬಂದ್ರಿ? ಯಾವ ವೆಹಿಕಲಲ್ಲಿ?
ನಾವು ಪೊಲೀಸ್ ಅವ್ರದ್ದು ಅವರು ಇದು ಗಾಡಿಯಲ್ಲಿ ತಂದು ಕರ್ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದು.
ಪೊಲೀಸರು ಕರ್ಕೊಂಡು ಬಂದ್ರು.
ಪೊಲೀಸವರು ಕರ್ಕೊಂಬಂದಿದ್ದು.
ಎಷ್ಟು ಜನ ಇದ್ರಿ ನೀವು? ಎಲ್ಲಿಂದ ಎಲ್ಲಿಗೆ ಯಾವ ಕಡೆ ಹೋಗ್ತಿದ್ರಿ ನೀವು?
ನಾವು ಮಂಗಳೂರು ಇದು ಕಾರ್ಕಳದಿಂದ ಬರ್ತಾ ಇರೋದು. ಇಲ್ಲಿಂದ ಬೇರೆ ಬೇರೆ ಊರಿನವರು ಬರ್ತಾ ಇರೋದು ಇಲ್ಲಿಗೆ ಬರ್ತಾ ಇರುವಾಗ ಇದೆ.